ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತೊಂದು ಉದ್ನಿಟ್ಟು ಗೊಜ್ಜು ಮಾಡೋಣ ಅಂತ. ಈ ರೀತಿ ಉದ್ದಿನ ಬೇಳೆಯನ್ನು ನಾನು ಕೆಂಪಗೆ ಹುರಿದು ಪುಡಿ ಮಾಡಿ ತಗೊಂಡಿದ್ದೀನಿ. ಇದು ನಾನು ಮೊದಲೇ ಮಾಡಿಟ್ಕೊಂಡಂತಹ ಪುಡಿಯನ್ನು ತೋರಿಸ್ತಾ ಇದ್ದೀನಿ. ಅಷ್ಟೇ ಬೇಳೆಯನ್ನು ಹುರಿಯೋದು, ಮಿಕ್ಸಿ ಬೌಲ್ನಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಳೋದು. ಈ ಪುಡಿ ಮಾಡಿದಂತಹ ಉದ್ದಿನ ಹಿಟ್ಟು ಒಂದು 3-4 ಚಮಚ ಇದೆ. ಇಲ್ಲಿ ಒಂದು ದೊಡ್ಡ ಲೋಟದಷ್ಟು ಮೊಸರನ್ನು ತಗೊಂಡಿದ್ದೀನಿ. ಹುಳಿ ಮೊಸರು ಇದ್ದರೆ ಒಳ್ಳೆಯದು, ಯಾಕಂದರೆ ನಮ್ಮ ಉದ್ದಿನ ಬೇಳೆಯಲ್ಲಿ ಸ್ವಲ್ಪ ಕಹಿಯ ಅಂಶ ಇರುತ್ತೆ, ಹಾಗಾಗಿ ತುಂಬ ಚೆನ್ನಾಗಿ ಆಗುತ್ತೆ ಅದು. ಅದಕ್ಕೆ ಸ್ವಲ್ಪ ಹುಳಿ ಮೊಸರು ಇದ್ದರೆ ರುಚಿಯಾಗುತ್ತೆ. ಅದಕ್ಕೆ ಈ ಪುಡಿಯನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಮಿಶ್ರಣವನ್ನು ಮಾಡ್ಕೊಂಬೋಣ ಚೆನ್ನಾಗಿ. ಇದಕ್ಕೆ ಒಂದು ಹಸಿಮೆಣಸು, ಶುಂಠಿ, ಮಜ್ಜಿಗೆ ಮೆಣಸಿನ ಒಗ್ಗರಣೆಯನ್ನು ಕೊಟ್ಟರೆ ಬಹಳ ರುಚಿಯಾಗಿರುತ್ತೆ. ಎರಡು ಹಸಿಮೆಣಸಿನ ಜೊತೆಗೆ ಒಂದು 2-3 ಮಜ್ಜಿಗೆ ಮೆಣಸನ್ನು ಕೂಡ ನಾವು ಇದಕ್ಕೆ ಹಾಕ್ಕೊಂಡು ಒಂದು ಒಗ್ಗರಣೆಯನ್ನು ಕೊಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಿಡಿಯುತ್ತೆ, ನೀರನ್ನು ಸೇರಿಸ್ಕೊತೀನಿ. ಉದ್ದಿನ ಹಿಟ್ಟಿಗೆ ಒಂದು ಒಗ್ಗರಣೆಯನ್ನು ಮಾಡೋಣ. ಇದಕ್ಕೆ ನಾವು 4-5 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕೋಣ. ಇಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನಾನು ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಬೇಕಾಗಿ ನಾನು ಒಂದೆರಡು ಹಸಿಮೆಣಸನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಚೂರು ಶುಂಠಿ, 2 ಮಜ್ಜಿಗೆ ಮೆಣಸನ್ನು ತುಂಡು ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಎಸಳು ಕರಿಬೇವನ್ನು ಮುರಿದು ಇಟ್ಕೊಂಡಿದ್ದೀನಿ. ಇದನ್ನು ನಾವು ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ಗೊಜ್ಜನ್ನು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ರುಚಿಗೆ ಮೇಲ್ಗಡೆಗೆ ಒಂದು ಚೂರು ಕೊಬ್ಬರಿ ಎಣ್ಣೆಯನ್ನು ಇಷ್ಟ ಆದರೆ ಹಾಕ್ಕೊಂಡು ತಿಂದು ನೋಡಿ. ನೀವು ರುಚಿ ನೋಡಿ ಆಮೇಲೆ ನನಗೆ ಹೇಳಿ. ಓ, ಮಾಡ್ಕೋಬೇಕಲ್ಲ ನೀವು, ಮಾಡ್ಕೋಬೇಕು ಅಂದರೆ ನೋಡ್ಕೋಬೇಕು. ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹಾಗೆ ನಮ್ಮ ಒಂಚೂರು ಹೇಳ್ಬಿಡಿ. ಸಾಸಿವೆಯನ್ನು ಹಾಕಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಹಸಿಮೆಣಸನ್ನು ಹಾಕಿ. ಶುಂಠಿ, ಚೆನ್ನಾಗಿ ಬಾಡಿದ ಮೇಲೆ ನಾವು ಕರಿಬೇವು ಮತ್ತು ಮಜ್ಜಿಗೆ ಮೆಣಸನ್ನು ಹಾಕೋಣ. ಬಾಳಕದ ಮೆಣಸು, ಮಜ್ಜಿಗೆ ಮೆಣಸು, ಸಂಡಿಗೆ ಮೆಣಸು ಯಾವುದು ಇದೆ. ಕೆಲವೊಂದು ಬರೀ ಸಾಲ್ಟೆಡ್ ಮೆಣಸಿರುತ್ತೆ, ಅದು ರುಚಿಯಾಗೋದಿಲ್ಲ. ಈಗ ಮಜ್ಜಿಗೆ ಮೆಣಸನ್ನು ಸ್ವಲ್ಪ ಆ ಮೆಣಸು ಗರ್ಗರಿ ಆಗಬೇಕು, ಅಲ್ಲಿ ತನಕನೂ ಇದನ್ನು ಹುರ್ಕೊಳ್ಳೋಣ. ಕೆಲವು ಅಡುಗೆಗಳಲ್ಲಿ ಈ ಮಜ್ಜಿಗೆ ಮೆಣಸನ್ನು ಹಾಕಿ ಮಾಡಿದಾಗ ಬಹಳ ರುಚಿಯಾಗುತ್ತೆ. ಏನು ನಾವು ಅವಲಕ್ಕಿ ಒಗ್ಗರಣೆಯನ್ನು ಮಾಡ್ತೇವೆ ಸಂಜೆ ತಿನ್ನಲಿಕ್ಕೆ ಅಂತ ಸ್ನ್ಯಾಕ್ಸ್ ಲೆಕ್ಕಕ್ಕೆ, ಅದಕ್ಕೂ ಅಷ್ಟೇ ಈ ಮೆಣಸಿದ್ರೆ ತುಂಬ ರುಚಿ. ಕೆಂಪಾಗ್ತಾ ಬರ್ತಾ ಇದೆ. ಒಲೆಯನ್ನು ಆಫ್ ಮಾಡಿ ನಾನು ಹಿಂಗನ್ನು ಸೇರಿಸ್ಕೊತಾ ಇದ್ದೀನಿ. ಚೂರೇ ಚೂರು ಹಿಂಗು. ಇದನ್ನು ಈಗ ಉದ್ದಿನ ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ಎಸ್, ನಮ್ಮ ಉದ್ದಿನ ಹಿಟ್ಟು ರೆಡಿ. ಇದನ್ನು ಒಮ್ಮೆ ಮಾಡಿ ನೋಡಿ. ಉದ್ದಿನ ಬೇಳೆ ಸಾಕಷ್ಟು ನಮಗೆ ಬಲವನ್ನು ಕೊಡುವಂತಹ ಒಂದು ಬೇಳೆ. ಹಾಗಾಗಿ ಒಮ್ಮೆ ಟ್ರೈ ಮಾಡಿ. ಕೆಲವರು ಇದನ್ನು ಹಸಿ ರುಬ್ಬಿಬಿಟ್ಟು ಮಾಡ್ತಾರೆ, ಆದರೆ ನಮಗೆ ಹಸಿದಕ್ಕಿಂತ ಇದು ಹುರಿದು ಮಾಡಿದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ಬೇಳೆಯನ್ನು ಹುರಿದು ಮಾಡಿದ್ದೀನಿ. ಒಮ್ಮೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಮುಂದುವರಿಸಿ, ಇಲ್ಲ ಅಂದರೆ ಬಿಡ್ಬೋದು. ಇಷ್ಟ ಆದರೆ ಹಾಗೇ ನಿಮ್ಮ ಪರಿಚಿತರಿಗೆ ಹೇಳಿ ಮಾಡ್ಕೊಂಡು ತಿನ್ನಕ್ಕೆ ಹೇಳಿ. ಯಾಕಂದರೆ ಅಡುಗೆಗಳನ್ನು ನಾವು ಹಂಚ್ಕೊಳ್ಳೋದ್ರಿಂದ, ಒಂದು ಆರೋಗ್ಯಕರವಾದ ಅಡುಗೆಗಳನ್ನು ಇನ್ನೊಬ್ಬರೊಂದಿಗೆ ಹಂಚ್ಕೊಳ್ಳೋದ್ರಿಂದ ಒಂದು ಸ್ವಸ್ಥ ಸಮಾಜಕ್ಕೆ ನಾವು ಕೂಡ ಕಾರಣೀಭೂತರಾಗ್ತೀವಿ. ಕೇವಲ ನಾವು ಹೊರಗಡೆ ಹೋಗಿ ಏನೋ ಕೆಲಸ ಮಾಡೋದ್ರಿಂದ ಅಂತ ಇಲ್ಲ, ಸಣ್ಣ ಸಣ್ಣ ವಿಚಾರಗಳಲ್ಲೂ ಕೂಡ ನಾವು ಸಮಾಜಕ್ಕೆ ಬಲವಾಗಿ ನಿಲ್ಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಏನಂತೀರಾ?